ಎಲ್ಲರಿಗೂ ನಮಸ್ತೆ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ಆತ್ಮೀಯರೇ, ಸುಮಾರು ದಿನಗಳಿಂದ ನೀವೆಲ್ಲ ಕೂಡ ರಂಭಾಪುರಿ ಪೀಠದ ಲಿಂಗೈಕ್ಯ ಜಗದ್ಗುರು ವೀರ ಗಂಗಾಧರ ಶಿವಾಚಾರ್ಯ ಮಹಾಸನ್ನಿಧಾನಗಳವರ ಲೀಲೆ, ಪವಾಡ ಹಾಗೂ ಸಾಮಾಜಿಕ ಧಾರ್ಮಿಕ ಕಾರ್ಯಕ್ರಮಗಳ ಬಗ್ಗೆ ನಮ್ಮ ಚಾನಲ್ನಲ್ಲಿ ಸರಣಿ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ ಹಾಗೂ ಕೇಳ್ತಾ ಇದ್ದೀರಿ. ನೀವೆಲ್ಲ ಕೂಡ ಅದಕ್ಕೆ ತುಂಬಾನೇ ಪ್ರೋತ್ಸಾಹ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಶುಭ ಆಶೀರ್ವಾದಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತಿನ ದಿವಸ ರಂಭಾಪುರಿ ಜಗದ್ಗುರುಗಳಾದಂಥ ಗಂಗಾಧರ ಜಗದ್ಗುರುಗಳವರ ಕೊನೆಯ ವಿಡಿಯೋ ಇದಾಗಿರ್ತದೆ. ಯಾಕೆ ಅಂತಂದ್ರೆ ಜಗದ್ಗುರುಗಳ ಮಹಿಮೆ, ಅವರ ಪವಾಡಗಳನ್ನ ಹೇಳ್ತಾ ಹೋದ್ರೆ ದಿನ ಪೂರ್ತಿ ಅಲ್ಲ, ಆಯುಷ್ಯ ಪೂರ್ತಿ ಕೂಡ ಸಾಲೋದಿಲ್ಲ. ಅಷ್ಟು ಅದ್ಭುತವಾದಂತಹ ಪವಾಡಗಳನ್ನ, ಸಾಮಾಜಿಕ ಧಾರ್ಮಿಕ ಕಾರ್ಯಗಳನ್ನ ಮಹಾಸನ್ನಿಧಿಯವರು ತಮ್ಮ ಜೀವಿತಾವಧಿಯಲ್ಲಿ ಕೈಗೊಂಡಿದ್ದಾರೆ. ಹೀಗೆ ಜಗದ್ಗುರು ಮಹಾಸನ್ನಿಧಿಯವರ ಇಡೀ ಜೀವನವನ್ನ ನಾವು ಅಧ್ಯಯನ ಮಾಡ್ತೀವಿ ಅಂತ ಹೋದ್ರೆ ಅದು ಒಂದು ಆಳವಾದಂತಹ ಸಮುದ್ರ. ನಾವು ಶಿವನನ್ನ ಯಾವ ರೀತಿಯಲ್ಲಿ ಅರಿಲಿಕ್ಕೆ ಸಾಧ್ಯ, ಆ ದೇವರನ್ನ ಹೇಗೆ ಮುಟ್ಲಿಕ್ಕೆ ಸಾಧ್ಯ ಅಲ್ವಾ? ಯಾವುದು ಎಷ್ಟಿರ್ಬೇಕೋ ಅಷ್ಟಕ್ಕೆ ಇದ್ದರೆ ಮಾತ್ರ ಅದಕ್ಕೊಂದು ಬೆಲೆ ಅನ್ನುವಂತಹ ಮಾತಿದೆ. ಹಾಗಾಗಿ ಗಂಗಾಧರ ಜಗದ್ಗುರುಗಳವರ ಜೀವನ ಅದು ಒಂದು ಅದ್ಭುತವಾದಂತಹ ಸಾಗರ. ಆ ಸಾಗರದಲ್ಲಿ ನಮಗೆ ಎಷ್ಟು ಲಭ್ಯ ಇದೆಯೋ ಅಷ್ಟು ಮಾತ್ರ ನಾವು ಪಡೆದುಕೊಳ್ಳಿಕ್ಕಾಗತ್ತೆ. ಅತಿಯಾಗಿ ಆಳವಾಗಿ ಇಳಿತೀವಿ ಅಂತಂದ್ರೆ ಅದು ಸಾಧ್ಯ ಇಲ್ಲ. ಗುರು ಮೂಲ, ನದಿ ಮೂಲ, ಸ್ತ್ರೀ ಮೂಲವನ್ನ ಹೆಚ್ಚು ಹುಡುಕಬಾರದು, ಕೆಣಕಬಾರದು ಅನ್ನುವಂಥ ಒಂದು ಮಾತಿದೆ. ಅದಕ್ಕಾಗಿ ಜಗದ್ಗುರು ಮಹಾಸನ್ನಿಧಿಯವರ ಪವಾಡಗಳನ್ನ ನಾನು ಹೇಳ್ತಾ ಹೋದ್ರೆ ನಾವು ಆಗಲೇ ಹೇಳಿದಾಗೆ ಆಯುಷ್ಯ ಎಷ್ಟಿದೆಯೋ ಅಷ್ಟು ದಿನವೂ ಕೂಡ ಹೇಳಬಹುದು. ಹಾಗಾಗಿ ಜಗದ್ಗುರು ಮಹಾಸನ್ನಿಧಿಯವರ ಬಗ್ಗೆ ನಾವು ಈ ಹಿಂದೆ ತಿಳಿದಂತಹ ಎಷ್ಟೋ ವಿಷಯಗಳನ್ನ ನಾವು ಆ ಮನವರಿಕೆ ಮಾಡ್ತಾ, ಅವರ ಪಾದಗಳಲ್ಲಿ ಅರ್ಪಿಸ್ತಾ, ಇವತ್ತಿನ ವಿಡಿಯೋವನ್ನ ಅವರಿಗೆ ಸಮರ್ಪಣೆ ಮಾಡ್ತಾ ಈ ವಿಡಿಯೋದಲ್ಲಿ ಜಗದ್ಗುರು ಮಹಾಸನ್ನಿಧಿಯವರ ಸರಣಿಯನ್ನ ಮುಕ್ತಾಯ ಮಾಡ್ತಾ ಇದ್ದೇವೆ. ಆತ್ಮೀಯರೇ, ಜಗದ್ಗುರುಗಳು ಅನೇಕ ರೀತಿಯಾದಂತಹ ಕಾರ್ಯಗಳನ್ನ ದೇಹ ಇದ್ದಾಗಲೂ ಕೂಡ ಮಾಡ್ತಾ ಇದ್ರು, ಇವತ್ತಿಗೂ ಕೂಡ ಅಂದ್ರೆ ಲಿಂಗೈಕ್ಯರಾಗಿ ಇಷ್ಟು ವರ್ಷಗಳಾದರೂ ಕೂಡ ಇವತ್ತು ಕೂಡ ಮುಕ್ತಿ ಮಂದಿರದಲ್ಲಿ ಅವರ ಜಾಗೃತ ಗದ್ದಿಗೆ ಇದೆ. ಗದ್ದಿಗೆ ಅಂತಂದ್ರೆ ಅವರ ದೇಹವನ್ನ ತ್ಯಜಿಸಿದ ನಂತರ ಅವರ ದೇಹವನ್ನ ಅಲ್ಲಿ ಕ್ರಿಯಾ ಸಮಾಧಿಯ ಮೂಲಕ ಒಂದು ಸಮಾಧಿಯನ್ನ ಮಾಡಿ ಅದರ ಮೇಲೆ ಶಿವಲಿಂಗವನ್ನ ಪ್ರತಿಷ್ಠಾಪಿಸಿ ತ್ರಿಕಾಲದಲ್ಲಿ ಇವತ್ತಿಗೂ ಕೂಡ ಮುಕ್ತಿ ಮಂದಿರದಲ್ಲಿ ಪೂಜೆಯನ್ನ ಸಲ್ಲಿಸಲಾಗ್ತದೆ. ಎಂತಹ ಅದ್ಭುತ ಅಂತಂದ್ರೆ ಇವತ್ತಿಗೂ ಕೂಡ ಮುಕ್ತಿ ಮಂದಿರದ ಆ ಗದ್ದುಗೆಯ ಮುಂದೆ ನಿಂತು ಬೇಡಿ ಬಂದಂತಹ ಅದೆಷ್ಟೋ ಜನರ ಬದುಕು ಬಂಗಾರ ಆಗಿದೆ. ಅದೆಷ್ಟೋ ಜನರ ಬದುಕಿನಲ್ಲಿ ಪವಾಡಗಳು ನಡೆದಿದೆ. ಬಡತನದಿಂದ ಬೆಳೆಲಿ ಬೆಂಡಾದಂಥವರು ಸಿರಿತನವನ್ನ ಕಂಡಿದ್ದಾರೆ. ಅನೇಕ ಅಪವಾದಗಳಿಂದ ಕೋರ್ಟ್ ಕಚೇರಿ ಅಲ್ದಾಡ್ತಕ್ಕಂಥವರು ಅದರಿಂದ ಮುಕ್ತಿಯನ್ನ ಹೊಂದಿ ನೆಮ್ಮದಿಯ ಜೀವನವನ್ನ ನಡೆಸ್ತಾ ಇದ್ದಾರೆ. ಹೊಲದಲ್ಲಿ ಬೆಳೆಯೇ ಬರ್ತಾ ಇಲ್ಲ ಅಂದವರು ಆ ಗದ್ದಿಗೆಗೆ ಅಭಿಷೇಕ ಮಾಡಿದ ತೀರ್ಥವನ್ನ ತೆಗೆದುಕೊಂಡು ಹೋಗಿ ಹೊಲಗಳಿಗೆ ಸಿಂಪಡಿಸಿದ ಸಮೃದ್ಧವಾದಂತಹ ಬೆಳೆ ಬಂದಿದೆ. ಗಂಡ ಹೆಂಡತಿ ದೂರ ಆಗಿದ್ದಾರೆ ಅನ್ನುವಂಥವ್ರು ಗದ್ದಿಗೆ ಮುಂದೆ ನಿಂತು ಪ್ರದಕ್ಷಿಣೆಯನ್ನ ಮಾಡಿ ಪ್ರಾರ್ಥನೆ ಸಲ್ಲಿಸಿದ್ರೆ ಒಡೆದು ಹೋದ ಸಂಸಾರ ಒಂದಾಗಿದೆ. ಮಕ್ಕಳೇ ಆಗಿಲ್ಲ ಅಂತ ಬಂದು ಪ್ರಾರ್ಥನೆ ಮಾಡಿ ಗಂಗಾಧರ ಜಗದ್ಗುರುಗಳ ಗದ್ದುಗೆ ಮುಂದೆ ಇಟ್ಟಂತ ಪ್ರಸಾದವನ್ನ ಸ್ವೀಕಾರ ಮಾಡಿದ್ರೆ ಅದೆಷ್ಟೋ ಜನಕ್ಕೆ ಸಂತಾನವಾಗಿದೆ. ಹೀಗೆ ಗದ್ದುಗೆಯ ಮುಂದೆ ನಿಂತು ಬೇಡಿದವರ ಬದುಕು ಇವತ್ತು ಸಿರಿತನದಿಂದ, ಸಮೃದ್ಧತೆಯಿಂದ, ಸೌಖ್ಯದಿಂದ, ಶಾಂತಿಯಿಂದ ಕೂಡಿದೆ ಅನ್ನುವಂತಹದ್ದು ನೂರಕ್ಕೆ ನೂರ ಸತ್ಯವಾದಂತಹ ಮಾತು. ಆತ್ಮೀಯರೇ, ನಾವು ನೀವೆಲ್ಲ ಕೂಡ ಜೀವಿತಾವಧಿಯಲ್ಲಿ ಒಂದು ಬಾರಿಯಾದ್ರೂ ಕೂಡ ಮುಕ್ತಿ ಮಂದಿರಕ್ಕೆ ಹೋಗ್ಬೇಕು. ಅಲ್ಲಿಯ ರಂಭಾಪುರಿ ಜಗದ್ಗುರುಗಳವರ ಗದ್ದುಗೆ ಮುಂದೆ ನಿಂತು ಪ್ರಾರ್ಥನೆಯನ್ನ ಮಾಡ್ಬೇಕು. ರಂಭಾಪುರಿ ಜಗದ್ಗುರುಗಳವರು ಅವರು ಬದುಕಿದ್ದಾಗ ಅವರ ಜೀವಿತಾವಧಿಯಲ್ಲಿ ಒಂದು ಸಂಕಲ್ಪ ಮಾಡಿದ್ರು, ಮೂರು ಕೋಟಿ ಲಿಂಗವನ್ನ ಅಂದ್ರೆ ತ್ರಿಕೋಟಿ ಲಿಂಗುವನ್ನ ಸ್ಥಾಪನೆ ಮಾಡಬೇಕು ಮುಕ್ತಿ ಮಂದಿರದಲ್ಲಿ ಅಂತ. ಅದಕ್ಕಾಗಿ ಅವರ ಜೀವಿತಾವಧಿಯಲ್ಲಿ ಆಗಲೇ ಪ್ರಾರಂಭ ಮಾಡಿ ಅನೇಕ ಸಹಸ್ರಾರು ಲಿಂಗಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಇಂದು ಇನ್ನೇನು ಕೆಲವೇ ದಿನಗಳಲ್ಲಿ ಜಗದ್ಗುರು ಮಹಾಸನ್ನಿಧಿಯವರ ಅಂದ್ರೆ ವೀರ ಗಂಗಾಧರ ಜಗದ್ಗುರುಗಳವರ ಕನಸನ್ನ ಪ್ರಸ್ತುತ ಜಗದ್ಗುರುಗಳು ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದಂಗಳು ಮಹಾಸನ್ನಿಧಿಯವರು ನನಸಾಗಿಸ್ತಾ ಇದ್ದಾರೆ. ಅಂದ್ರೆ ಇನ್ನು ಕೆಲವೇ ದಿನಗಳಲ್ಲಿ ಮುಕ್ತಿ ಮಂದಿರದಲ್ಲಿ ತ್ರಿಕೋಟಿ ಲಿಂಗು, ಮೂರು ಕೋಟಿ ಲಿಂಗುಗಳ ಸ್ಥಾಪನೆಯ ಕಾರ್ಯ ನಡೀತಾ ಇದೆ ಅನ್ನುವಂತಹದ್ದು. ಅಂದ್ರೆ ಅರ್ಥ ಏನಪ್ಪಾ ಅಂದ್ರೆ ಲಿಂಗ ಮಧ್ಯೆ ಜಗತ್ ಸರ್ವಂ ಅಂತ, ಈ ಲಿಂಗದಲ್ಲಿಯೇ ಈ ಜಗತ್ತು ಅಡಕವಾಗಿದೆ ಅನ್ನುವಂತಹ ಒಂದು ತತ್ವದಲ್ಲಿ ಮೂರು ಕೋಟಿ ಲಿಂಗವನ್ನು ಸ್ಥಾಪನೆ ಮಾಡಿ ಬರುವಂತಹ ಭಕ್ತರಿಗೆ ಅದು ಒಂದು ಯಾತ್ರೀ ಸ್ಥಳವಾಗಿ, ಅದು ಒಂದು ಧಾರ್ಮಿಕ ಸ್ಥಳವಾಗಿ ಪರಿಣಮಿಸಬೇಕು ಅನ್ನುವಂತಹದ್ದು ಒಂದು ಉದ್ದೇಶ ಆಗಿರತ್ತೆ ಅನ್ನುವಂತಹದ್ದು. ನಿಮಗೆಲ್ಲ ಗೊತ್ತಿರ್ಲಿ, ಗದ್ದುಗೆಯ ಮುಂದೆ ಹಾವು ಮತ್ತು ಚೇಳನ್ನ ಕಚ್ಚಿದವರನ್ನ ಕರೆದುಕೊಂಡು ಬಂದು ಕೂಡ ಕೆಲವೊಂದು ಬಾರಿ ಪ್ರಾರ್ಥನೆ ಸಲ್ಲಿಸಿದ್ರೆ ಆ ವಿಷಯಗಳು ಇಳಿದಂತ ಉದಾಹರಣೆ ಇದೆ. ಹಾಗಂತ ಹೇಳಿ ವೈದ್ಯಕೀಯ ಚಿಕಿತ್ಸೆ ಇಲ್ಲದೆ ಅದು ಮಾಡೋದು ತಪ್ಪಾಗತ್ತೆ. ಇದೆಲ್ಲವೂ ಕೂಡ ನಡೀತಾ ಇರೋದು ಅವರ ಭಕ್ತಿ ಮತ್ತು ಭಾವದ ಅನುಸಾರವಾಗಿ ಅನ್ನುವಂತಹದ್ದು. ಗಂಗಾಧರ ಜಗದ್ಗುರುಗಳ ಬಗ್ಗೆ ಅನೇಕ ಪಿ ಹೆಚ್ ಡಿ ಗ್ರಂಥಗಳು ಕೂಡ ಹೊರಹೊಮ್ಮಿದೆ. ಲಕ್ಷ್ಮೇಶ್ವರದ ಶ್ರೀಮತಿ ಜಯಶ್ರೀ ಹೊಸಮನಿ ಅನ್ನುವಂಥವ್ರು ಅದ್ಭುತವಾದಂತಹ ಪಿ ಎಚ್ ಡಿ ಗ್ರಂಥವನ್ನ ಹೊರತಂದಿದ್ದಾರೆ. ಅವರ ಬಗ್ಗೆ ಸುಮಾರು ವರ್ಷಗಳ ಕಾಲ ಅಧ್ಯಯನವನ್ನ ಮಾಡಿ, ಅನೇಕ ವರ್ಷಗಳ ಕಾಲ ಆ ನಿರಂತರವಾದ ಅಧ್ಯಯನವನ್ನ ಮಾಡಿ ಮೂಲ ದಾಖಲೆಗಳನ್ನ ಸಂಗ್ರಹಿಸಿ ಪಿ ಎಚ್ ಡಿ ಗ್ರಂಥವನ್ನು ಕೂಡ ಮಾಡಿ ಪಿ ಎಚ್ ಡಿ ಸಂಶೋಧನೆಯನ್ನ ಮಾಡಿದ್ದಾರೆ. ಜೊತೆಗೆ ರಂಭಾಪುರಿ ಜಗದ್ಗುರುಗಳ ಜೀವನ ಸಾಧನೆ ಬೋಧನೆ ಅನ್ನುವಂಥ ಒಂದು ಪುಸ್ತಕ ಇದೆ. ರಂಭಾಪುರೀಶನ ಧರ್ಮಯಾತ್ರೆ ಅನ್ನುವಂತಹ ಪುಸ್ತಕ ಇದೆ. ಜಯಗಂಗಾಧರ ಅನ್ನುವಂತಹ ಒಂದು ಪುಸ್ತಕ ಇದೆ. ಹೀಗೆ ಒಂದಲ್ಲ ಎರಡಲ್ಲ ನೂರಾರು ಪುಸ್ತಕಗಳು ಜಗದ್ಗುರುಗಳ ಸಾಧನೆಯ ಬಗ್ಗೆ ಇವತ್ತು ಪ್ರಕಟಗೊಂಡಿದೆ. ಅಂದ್ರೆ ನಾವೆಲ್ಲ ಅರ್ಥ ಮಾಡ್ಬೇಕು, ಜಗದ್ಗುರುಗಳ ಜೀವನ ಒಂದು ಸಂಶೋಧನೆ ಅಂತ. ಸಂಶೋಧನೆ ಅಂತಂದ್ರೆ ಸುಮ್ನೆ ಅಲ್ಲ, ಆಳವಾಗಿ ಇಳಿಬೇಕು. ಅಂದ್ರೆ ಒಂದು ವಿಶ್ವವಿದ್ಯಾನಿಲಯ ಮಾನ್ಯ ಮಾಡಿ ನೀವು ಇವರ ಬಗ್ಗೆ ಸಂಶೋಧನೆ ಮಾಡಬಹುದು ಅಂತ ಹೇಳಿ ಒಬ್ಬ ಪಿ ಹೆಚ್ ಡಿ ವಿದ್ಯಾರ್ಥಿಗೆ ಅನುಮತಿ ಕೊಟ್ಟಿದೆ ಅಂತಂದ್ರೆ ಅವರು ಎಷ್ಟು ಸಾಂಸ್ಕೃತಿಕ ರಾಯಭಾರಿಗಳಾಗಿದ್ರು, ಅವರೆಷ್ಟು ಸಾಮಾಜಿಕ ರಾಯಭಾರಿಗಳಾಗಿದ್ರು ಅನ್ನುವಂತಹದ್ದು ನಮ್ಮ ನಿಲುವಿಗೆ, ನಮ್ಮ ಜ್ಞಾನಕ್ಕೆ ಬರಬೇಕಾಗತ್ತೆ. ಹೀಗೆ ಎಲ್ಲಾ ರಂಗಗಳಲ್ಲೂ ಕೂಡ ಅವರು ಸಂಚರಿಸಿದ ಪ್ರತಿಯೊಂದು ಊರು ಗ್ರಾಮಗಳನ್ನು ಕೂಡ ಪುಣ್ಯಕ್ಷೇತ್ರವನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು ಊರು ಗ್ರಾಮಗಳಲ್ಲೂ ಕೂಡ ಸದ್ಧರ್ಮವನ್ನ, ವೀರಶೈವ ಸಿದ್ಧಾಂತವನ್ನ, ಮಾನವ ಧರ್ಮವನ್ನ ಬೋಧಿಸ್ತಾ ಇಡೀ ಮಾನವ ಕುಲಕ್ಕೆ ಒಳಿತನ್ನ ಬಯಸಿದ್ದಾರೆ ಗಂಗಾಧರ ಜಗದ್ಗುರುಗಳವರು ಅನ್ನುವಂತಹದ್ದು ಇವತ್ತಿನ ಕೊನೆಯ ವಿಡಿಯೋ ಆಗಿರೋದ್ರಿಂದ ಅವರ ಒಂದು ಅದ್ಭುತ ಪವಾಡವನ್ನ ಹೇಳಿ ವಿಡಿಯೋಕ್ಕೆ ನಾವು ವಿರಾಮವನ್ನ ಕೊಡೋಣಂತೆ. ಏನಪ್ಪಾ ಅಂತಂದ್ರೆ, ಹೀಗೆ ಒಂದು ಬಾರಿ ಮುಕ್ತಿ ಮಂದಿರದಲ್ಲಿ ಜಗದ್ಗುರುಗಳು ವಿರಾಜಮಾನವಾಗಿ ಪೀಠದ ಮೇಲೆ ಕೂತಿರುವಾಗ ಒಂದಿಷ್ಟು ಜನ ಭಕ್ತರು ಬೇರೆ ಊರಿಂದ ಬರ್ತಾರೆ. ಅವರ ಕೈಯಲ್ಲಿ ಒಂದು ಮಗು ಕೂಡ ಇರುತ್ತೆ. ಆ ಮಗುವಿಗೆ ಸುಮಾರು ಆರೇಳು ವರ್ಷ ಆಗಿರತ್ತೆ. ಆ ಮಗುವಿಗೂ ಮಾತಾಡ್ತಾನೆ ಇರೋದಿಲ್ಲ. ಆ ಮಗುವಿಗೆ ಹುಟ್ಟುತಃ ಮೂಕ, ಅಂದ್ರೆ ಜನ್ಮತಃ ಆ ಆ ಹುಡುಗ ಮೂಕ ಆಗಿರ್ತಾನೆ. ಆ ಅವನಿಗೆ ಆ ಮಗುವನ್ನ ಜಗದ್ಗುರುಗಳ ಬಳಿಗೆ ಕರೆದುಕೊಂಡು ಬರ್ತಾರೆ. ಜಗದ್ಗುರುಗಳು ಆರಾಮಾಗಿ ಕೂತಿರ್ತಾರೆ. ಆ ಮಗುವಿಗೆ ಏನು ತಿಳಿಯುತ್ತೆ? ಆ ಮಗು ತಂದೆಯ ಆ ಹೆಗಲಿಂದ ಇಳಿದು ಓಡು ಹೋಗಿ ಜಗದ್ಗುರುಗಳ ತೊಡೆಯನ್ನ ಏರಿ ಹತ್ತು ಕೂತ್ ಬಿಡುತ್ತೆ. ಆಗ ಆ ಊರಿಂದ ಬಂದಂಥವ್ರು, ಆ ತಂದೆ ತಾಯಿಗಳಿಗೆ ಗಾಬರಿ ಆಗತ್ತೆ, ಆಶ್ಚರ್ಯ ಆಗತ್ತೆ, ಎಲ್ಲಿ ಅಪಚಾರವಾಯ್ತು ಅಂತ ಹೇಳಿ. ಆಗ ಜಗದ್ಗುರುಗಳು ಹೆದರ್ಬೇಡಿ, ಏನಾಗೋದಿಲ್ಲ ಅಂತ ಹೇಳಿ ಆ ಮಗುವನ್ನ ಕೂರಿಸ್ಕೊಂಡು ಆ ಮಗುವಿಗೆ ಆಟ ಆಡಿಸ್ತಾರೆ. ಆಟ ಆಡಿಸಿದಾಗ ತಂದೆ ಹೇಳ್ತಾರೆ, ಗುರುಗಳೇ ಮಗುವಿಗೆ ಬಾಯಿಲ್ಲ, ಗುರುಗಳೇ ಮಗು ಮಾತಾಡ್ತಾ ಇಲ್ಲ ಅಂತ ಹೇಳಿ ಕಣ್ಣೀರ್ ಹಾಕಿ ಪ್ರಾರ್ಥನೆ ಮಾಡಿದಾಗ, ನೀವೇನು ಚಿಂತೆ ಮಾಡ್ಬೇಡಿ, ಅದಕ್ಕೆ ಅವನು ನನ್ನ ತೊಡೆ ಮೇಲೆ ಬಂದು ಕೂತಿದ್ದಾನೆ, ಗುರುವಿನ ಅನುಗ್ರಹಕ್ಕಾಗಿ ಅವನು ನನ್ನ ತೊಡೆ ಮೇಲೆ ಬಂದು ಕೂತಿದ್ದಾನೆ ಅಂತ ಹೇಳಿ ಭಸ್ಮವನ್ನು ತೆಗೆದುಕೊಂಡು ಅವನ ಎದೆಗೆ, ಬೆನ್ನಿಗೆ, ಹಣೆಗೆ ಹಚ್ಚಿ ತಲೆ ಮೇಲೆ ಕೈ ಇಟ್ಟು ಜಗದ್ಗುರು ರೇಣುಕರ ನಾಮಸ್ಮರಣೆಯನ್ನ ಮಾಡಿದಾಗ ಎಲ್ಲರ ಮುಂದೆ ಒಂದು ಪವಾಡ ನಡೆಯುತ್ತೆ. ಏನಪ್ಪಾ ಆ ಪವಾಡ ಅಂತಂದ್ರೆ, ಆ ಐದಾರು ವರ್ಷಗಳಿಂದ ಮಾತಾಡದೆ ಇರುವಂತ ಹುಡುಗ ಇದ್ದಕ್ಕಿದ್ದ ಹಾಗೆ ಅಜ್ಜ ಅಜ್ಜ, ಅಪ್ಪ ಅಪ್ಪ ಅನ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಇದನ್ನ ನೋಡಿದಂಥ ಅಲ್ಲಿದ್ದಂಥವರೆಲ್ಲರೂ ಕೂಡ ಬೆಕ್ಕಸ ಬೆರಗಾಗಿ ನಿಲ್ತಾರೆ. ಅಂದ್ರೆ ಮಾತು ಬಾರದ ಮೂಗನಿಗೂ ಕೂಡ ಮಾತನ್ನು ಕೊಟ್ಟಂತಹ ಮಹಾಯೋಗಿ, ಸತ್ತ ಹುಡುಗನನ್ನು ಕೂಡ ಬದುಕಿಸಿದ ಶಿವಯೋಗಿ, ನಂಬಿ ಬಂದವರ ಬದುಕನ್ನ ಕಲ್ಲಾಗಿದ್ದ ಬದುಕನ್ನ ಸಕ್ಕರೆಯನ್ನಾಗಿ ಮಾಡಿದ ತಪೋನುಷ್ಠಾನ ಮೂರ್ತಿ, ಅನೇಕ ಜನರ ಬದುಕನ್ನ ಉದ್ಧರಿಸಿದಂತಹ ಶಿವಯೋಗಿ, ಮಹಾಯೋಗಿ ವೀರಗಂಗಾಧರ ಜಗದ್ಗುರು ಮಹಾಸನ್ನಿಧಿಯವರು ಅನ್ನುವಂತಹದ್ದು. ನಿಜವಾಗಿಯೂ ಕೂಡ ಅಂತ ಒಬ್ಬ ಮಹಾಯೋಗಿಯ ಒಂದು ಪವಾಡಗಳನ್ನ ನಮ್ಮ ಸಂಸ್ಥೆಯಲ್ಲಿ ನಾವು ವಿಡಿಯೋಗಳ ಮೂಲಕ ನಿಮ್ಮೆಲ್ಲರಿಗೂ ತಲುಪಿಸ್ತಿರೋದು ಕೂಡ ನಮ್ಮ ಪುಣ್ಯ ಅಂತ ಹೇಳಿ, ಬಹುಶಃ ಇದು ಅವರ ಸಂಕಲ್ಪವೇ ಆಗಿರಬೇಕು. ನನ್ನ ಪವಾಡಗಳನ್ನ ಅಥವಾ ನನ್ನ ಲೀಲಾ ವಿನೋದಗಳನ್ನ Shri Mahatapasvi foundation YouTube channel ಮುಖಾಂತರವಾಗಿ ಸಮಾಜಕ್ಕೆ ಮುಟ್ಟಿಸ್ಬೇಕು ಅನ್ನುವಂಥ ಸಂಕಲ್ಪ ಜಗದ್ಗುರುಗಳದೇ ಆಗಿತ್ತೇನೋ ಅನ್ನುವಂಥ ಭಾವ ನಮಗೆ ಬರ್ತಾ ಇದೆ. ನಿಜವಾಗಿಯೂ ಕೂಡ ಅದೆಷ್ಟು ಹೇಳಿದ್ರು ಕೂಡ ಸಾಲದೇ ಇರುವಂತಹ, ಅದೆಷ್ಟೇ ಹೇಳಿದ್ರು ಕೂಡ ಮುಗಿದೇ ಇರುವಂತಹ ಸಾಧನೆ, ಬೋಧನೆ, ಸಾಹಸ ಜಗದ್ಗುರು ಮಹಾಸನ್ನಿಧಿಯವರದು ಅಂತ ಹೇಳ್ತಾ ಈವರೆಗೆ ಎಲ್ಲರೂ ಕೂಡ ಜಗದ್ಗುರುಗಳ ಪವಾಡವನ್ನ ಕೇಳಿದ್ದೀರಿ, ಆಲಿಸಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಪರಮ ದಯಾಳು ಪಾರ್ವತಿ ಪರಮೇಶ್ವರರ ಸಹಿತವಾಗಿ ಜಗದ್ಗುರು ರೇಣುಕಾಚಾರ್ಯರು ಹಾಗೂ ಗಂಗಾಧರ ಜಗದ್ಗುರುಗಳ ತಪೋಶಕ್ತಿ ನಿಮ್ಮೆಲ್ಲರನ್ನ ಕಾಯಲಿ ಅಂತ ಹೇಳ್ತಾ, ಇದೇ ರೀತಿ ನೀವು ನಮ್ಮ ಸಂಸ್ಥೆಗೆ ಪ್ರೋತ್ಸಾಹ ಮಾಡಿ, ಇದೇ ರೀತಿ ನೀವು ನಮ್ಮ ಸಂಸ್ಥೆಗೆ ಬೆಂಬಲಿಸಿ ಅಂತ ಹೇಳಿ ಇನ್ನೂ ಹೆಚ್ಚೆಚ್ಚು ಮಹಾ ಮಹಾಯೋಗಿಗಳ, ಸಾಧುಗಳ, ಅವಧೂತರ, ಸಿದ್ಧಿ ಪುರುಷರ ಸಾಧನೆ ಬೋಧನೆಯನ್ನು ನಾವು ನಿಮ್ಮ ಮುಂದೆ ತರ್ಲಿಕ್ಕಿದ್ದೇವೆ. ಅದಕ್ಕೆಲ್ಲ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ, ಗಂಗಾಧರ ಜಗದ್ಗುರುಗಳ ಕೃಪಾ ಕೃಪಾ ಕಾರುಣ್ಯ ನಿಮ್ಮೆಲ್ಲರನ್ನ ಕಾಯಲಿ, ನಿಮ್ಮೆಲ್ಲರ ಜೊತೆಗೆ ಇರಲಿ ಅಂತ ಹೇಳಿ ಮನಸ್ಸು ತುಂಬಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಎಲ್ಲರೂ ಒಟ್ಟಿಗೆ ಒಂದ್ ಮನಸ್ಸಿಂದ ಹೇಳಿ, ಶ್ರೀಮದ್ ಜಗದ್ಗುರು ವೀರಗಂಗಾಧರ ಶಿವಾಚಾರ್ಯ ಮಹಾಸನ್ನಿಧಾನಂಗ್ ಮಹಾರಾಜ್ ಕಿ ಜೈ ಅಂತ ಹೇಳ್ತಾ ಅವರ ಪರಮ ತಪಸ್ಸಿನ ಚರಣಗಳಿಗೆ ಹಣೆ ಹಚ್ಚಿ ಈವರೆಗೂ ಸೇವೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಂತವರಿಗೆ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದೀವಿ. ಶಿವಂಭುಯ. ನಮ್ಮ ಸಂಸ್ಥೆಯ ಈ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮ ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಖಂಡಿತವಾಗಿಯೂ ಇರಲಿ. ಧನ್ಯವಾದಗಳು.